ಇಲ್ಲಿ ಹಿಂದ್ ಕಾಣ ಆತಲ್ಲ, ಇದ ನೋಡ್ರಿ ಕಾಜು ಗಿಡ. ಅವು ಕಾಜು ಶೇರೆ ಅಂತ ಇರುತ್ತೆ, ಗೋವಾದಾಗ ಫೇಮಸ್ ಅದ, ಎಲ್ಲರೂ ಕುಡಿತಾರೆ.
ಹಾಯ್ ಜನರೇ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇನ್ಸ್ಟಾದಲ್ಲಿ.
One two three, let's start.
ಜೈ ಹಿಂದ್ ದೋಸ್ತ, welcome to my new video. So ಈ ವಿಡಿಯೋದಾಗ ಏನು ಸ್ಪೆಷಲಪ್ಪ ಅಂತಂದ್ರೆ, ಗೋವಾ ಅಂತಂದ್ರೆ ಎಲ್ಲರೂ ನಾರ್ಮಲಾಗಿ ತಿಳ್ಕೊಂಡಿರ್ತೀರಿ, ಬರೀ ಶೆರೆ ಮತ್ತು ಕ್ಯಾಶಿನೋ ಈ ಜ್ಯೂಸ್ ಇಂಥದಕ್ಕೆ ಫೇಮಸ್ ಐತಂತ. ಬಟ್ ಗೋವಾದಾಗ ಏನೇನು ಸ್ಪೆಷಲ್ ಐತೆ ಅನ್ನೋದು ನಾ ಈ ವಿಡಿಯೋದಾಗ ನಿಮ್ಗೆ ತೋರಿಸ್ತೀನಿ. ಇದು ನಮ್ಮ ಮನೆ ಮುಂದಿನ ಏರಿಯಾ ನೋಡ್ರಿ. ಇದು ಗೋವಾದಾಗ ನಮ್ಮ ಅಜ್ಜಾರ ಇರ್ತಿದ್ರು. ಇಲ್ಲೂ ಏರಿಯಾ ಹಿಂಗೆ ಈ ಥರ ಇರ್ತಾವೆ, ಯಾವಾಗಲೂ ಶಾಂತ ಕೂಲ್. ಯಾಕಂದ್ರೆ ತಗ್ಗು ಪ್ರದೇಶ ಇದು. ಇಂಡಿಯಾದೊಳಗೆ ಅತ್ಯಂತ ತಗ್ಗು ಪ್ರದೇಶ ಇರೋದು ಗೋವಾ, ಮತ್ತು ಅತ್ಯಂತ ಚಿಕ್ಕ ರಾಜ್ಯ. ಎರಡು ರೀತಿ ಡಿವಿಷನ್ ಅದಾವಲ್ರಿ, ನಾರ್ತ್ ಗೋವಾ ಮತ್ತು ಸೌತ್ ಗೋವಾ ಅಂತ. ಇವಾಗ ನಾವು ಪ್ರೆಸೆಂಟಾಗಿ ಸೌತ್ ಗೋವಾ ಒಳಗಿದ್ವಿ, ಬಟ್ ಇನ್ನೊಂದು ಐತಿ ನಾರ್ತ್ ಗೋವಾನು ತೋರಿಸ್ತೀನಿ ನಿಮ್ಗೆ ನೋಡಿ ಮುಂದೆ. ಗಾ ಈ ಥರ ಅಂಗಡಿ ಇರ್ತಾವೆ ಇಲ್ಲಿ. ಅಂಗಡಿ ಒಳಗೆ ಯಾಕಂದ್ರೆ ನಮ್ಮ ಓಣ್ಯಾನವ್ರ ಟೈಪ್ ಟೈಪ್ ಎಲ್ಲ ಓಣ್ಯಾಗೂ ನಾಲ್ಕು ನಾಲ್ಕು ಅಂಗಡಿ ಇರೋದಿಲ್ಲ, ಒಂದು ಅಂಗಡಿ ಇರ್ತಾವೆ. ಅದು ಅಂಗಡಿಯಾಗ ಎಲ್ಲ ಸಾಮಾನು ಇಟ್ಟಿರ್ತಾರೆ. ಕನ್ನಡದಾಗ ಐತಿರಿ ಲಸ್ಸಿ ಅನ್ನೋ ಹೆಸರು ನಾನು ನೋಡಿದೆ. ಕನ್ನಡದಾಗ ಲಸ್ಸಿ ಒಂದು ಕುಡಿದೆ. ಲಸ್ಸಿನೂ ಸೇಮ್ ರೇಟ್ ಇಲ್ಲಿ ಟೈ ಅಲ್ಲಿ ಟೈಪ್. ನಮ್ಮ ಊರಾಗ ಇನ್ನೂ ಹನ್ನೆರಡು ರೂಪಾಯಿ, ಇಲ್ಲಿ ಹತ್ತು ರೂಪಾಯಿ ಲಸ್ಸಿ ಸೇಮ್ ರೇಟ್ ಈ ಟೈಪ್ ಕೊಡ್ತಾರೆ ಲಸ್ಸಿ ಅನ್ನೋದು. ಕನ್ನಡದಾಗ ಇತ್ತಲ್ಲ, ಅದು ಖುಷಿ ಆಯ್ತು. ಮತ್ತು ಒಂದು ವಿಚಾರ ಏನು ಹೇಳ್ಬೇಕಪ್ಪ ಅಂತ, ನಾರ್ಮಲಾಗಿ ಎಲ್ಲರೂ ಅಲ್ಟೋ ಯೂಸ್ ಮಾಡ್ತಾರೆ ಗೋವಾದಾಗ. ಅಲ್ಟೋ ಅಂದ್ರೆ ಫುಲ್ ಫೇಮಸ್ ನೋಡ್ರಿ ಇಲ್ಲಿ ಗೋವಾದಾಗ. ಅದೇ ಥರ ನಮ್ಮ ಮಾಮಂದು ಅಲ್ಟೋ ಇತ್ತು. ಇದು ನೋಡ್ರಿ ಅಲ್ಟೋ ಹೆಂಗಿತ್ತು. ಟ್ರೈನ್ ಜರ್ನಿ ಮಾಡಿ ಬಂದಿದ್ದೆ, ಸುಸ್ತು ಸುಸ್ತಾಗಿತ್ತು. ಸ್ವಲ್ಪ ಮಕ್ಕೊಂದು ಎದ್ಕೇಶಿಂದ ಮತ್ತೆ ರೆಡಿಯಾಗಿ ಬಜಾರ್ಗಂತ ಹೊಂಟಿ ಅಡ್ಡಾಡಕ್ಕಂತೆ. ಬಜಾರ್ ಹೆಂಗಿರ್ತಂತೆ ನೋಡಿದ್ದಿಲ್ಲ ನಾ. ಭಾಳ ದಿನ ಆದಮೇಲೆ ಫಸ್ಟ್ ಟೈಮ್ ಬಂದಿದ್ದೆ. ಮುಂಚೆ ಒಂದು ಸರಿ ಸಣ್ಣ ಇದ್ದಾಗ ಬಂದಿದ್ದೆ. ಇವಾಗ ಮತ್ತೆ ನೋಡಕ್ಕೆ ಹೊಂಟಿದ್ವಿ ನಾನು ನಮ್ಮ ಅಮ್ಮ ಕೂಡಿ. ನಿಮಗೂ ತೋರಿಸ್ತೀನಿ ಬರ್ರಿ ಬಜಾರ್. ಇದು ಸವರ್ಡೆ ಅಂತ ಸಿಟಿ ನೋಡ್ರಿ ಇದು. ಇಲ್ಲಿ ಸವರ್ಡೆ ಒಳಗೆ ಸಿಟಿ ಒಳಗಿನ ಏರಿಯಾ ಇದು. ಈ ಥರ ಬೀದಿ ಇರ್ತಾವೆ, ಇಷ್ಟಿಷ್ಟು ದೊಡ್ಡದಾವು, ಸಿಕ್ಕಾಪಟ್ಟೆ ದೊಡ್ಡ ಅಂತ ಬೀದಿ ಇದಾವು ಎಲ್ಲ. ಯಾಕಂದ್ರೆ ನಮ್ಮ ಸೈಡ್ ಗದ್ದಲ ಇರೋದಿಲ್ಲ. ಮತ್ತು ಇಲ್ಲಿದಂಥ ಒಂದೇ ಸೈಡ್ ನಮ್ಮ ಅಂಗಡಿ, ಒಂದೇ ಕಡೆ ಅಂಗಡಿ ಇರ್ತಾವೆ, ಎಲ್ಲ ಕಡೆ ಎಲ್ಲ ಸಿಗ್ತಾವೆ ಇಲ್ಲೇ ಒಳಗೆ. ಒಂದು ಮನೆ ಟೈಪ್, ಮನೆ ಒಳಗೆ ಇರ್ತಾವೆ ಅನ್ನೋ ಟೈಪ್ ಇರುತ್ತೆ. ಹಂಗೆ ಅಡ್ಡಾಡ್ಕೋತ ಹೊಂಟಿ ಬಜಾರ್ ಎಲ್ಲ ಒಂದ್ರಾಗ ಸಿಗ್ತಾವೆ. ನಾ ಆವಾಗಲೇ ಹೇಳಿದೆ ಸಪ್ರೇಟ್ ಸಪ್ರೇಟ್ ಇರೋದಿಲ್ಲ. ಯಾಕಂದ್ರೆ ಗೋವಾದಲ್ಲಿರುವಂಥ ಪೆಟ್ರೋಲ್ ಬಂಕ್ ನೋಡ್ರಿ ಇದು. ಅಷ್ಟೊಂದೇನು ದೊಡ್ಡ ಇರೋದಿಲ್ಲ, ನಾರ್ಮಲ್ ಆಗಿರ್ತಾವೆ. ಒಂದು ನಾಲ್ಕೈದು ಗಾಡಿ at a time petrol bunk ನಿಂದ್ರು ಅಷ್ಟೆ. ಇಲ್ಲಿ ಮುಂದೆ ಕಾಣತ್ತಿದ್ದು ಕ್ಲಾಕ್ ಟವರ್ ಇದು. ಅದು ಕ್ಲಾಕ್ ಟವರ್. ಎಲ್ಲ ಪ್ರತಿ ದೊಡ್ಡ ದೊಡ್ಡ ಸಿಟಿ ಒಳಗೆ ನೋಡ್ರಿ, ಸ್ಟಾರ್ಟಿಂಗ್ ಎಂಟ್ರೆನ್ಸಿಗೆ ಕ್ಲಾಕ್ ಟವರ್ ಇರುತ್ತೆ ಅದೇ ಟೈಪ್. ಮತ್ತು ಹಂಗೆ ಇಲ್ಲಿ ಬಜಾರ್ಕಂತ ಹೋದ್ವಿ. ಇದು ಸಂಡೇ ಬಜಾರ್ ನೋಡ್ರಿ. ಇಲ್ಲೆಲ್ಲ ಮಚ್ಚಿ ಮಾರ್ಕೆಟ್ ಅಂತ ಇದಕ್ಕೆ ಎಲ್ಲ ಎಲ್ಲ ಮೀನು ಸಿಗ್ತಾವೆ. ಸಂಡೇಗೊಮ್ಮೆ ದೊಡ್ಡ ಬಜಾರ್ ಆಗುತ್ತಂತ, ಅವಾಗ ಅಷ್ಟೇ ಗದ್ದಲ. ರೇನ್ಬೋ ಇಲ್ಲಿ ನೇಚರ್ ಎನಿ ಟೈಮ್ ಇದೇ ಥರ ಇರುತ್ತೆ. ಕೆಲವೊಂದು ಸಾರಿ ಅಷ್ಟೇ ಏನೋ ಬಿಸಿಲು ಭಾಳ ಇರ್ತದೆ, ಜಳ ಭಾಳ ಇರುತ್ತೆ. ಯಾಕಂದ್ರೆ ಅರಬ್ಬಿ ಸಮುದ್ರ ಬಾಜು ಐತಿ ಗೋವಾ ಅನ್ನೋದು, ಚಿಕ್ಕ ರಾಜ್ಯ. ಮತ್ತು ಅದ್ರಾಗಂತೂ ಇಲ್ಲಿ ಗೋವಾದಾಗ ಕೊಂಕಣಿ ಮಾತಾಡ್ತಾರೆ ಜಾಸ್ತಿ ಜನ, ಅಂದ್ರೆ ಕೊಂಕಣಿ ಭಾಷೆ ಇಲ್ಲಿ. ಮತ್ತು ಇಲ್ಲಿರುವಂಥ ಬೀದಿ ದೀಪಗಳು ನೋಡ್ರಿ, ಈ ಟೈಪ್ ನಮ್ಮ ಟೈಪ್ ಕಂಬ ಇರ್ತಾವೆ, ಇಲ್ಲಿ ಬೀದಿ ದೀಪಗಳು ಈ ಥರ ಇರ್ತಾವೆ. ನಾವು ಫಸ್ಟ್ ಟೈಮ್ ನೋಡಿದ್ದು ಈ ಥರ ಇರ್ತಿದ್ದು.
ಹಂಗೆ ಘಾಟ್ ಸೆಕ್ಷನ್ನು ಭಾಳ ಗೋವಾದಾಗ ಹೆವಿ ಘಾಟ್ ಸೆಕ್ಷನ್, ಎಲ್ಲಿ ನೋಡಿದ್ರು ಘಾಟ್ ಸೆಕ್ಷನ್ ಇರ್ತಾವೆ. ಈ ಥರ ಗಿಡ ಯಾವಾಗಲೂ ಕತ್ಲ ಕಗ್ಗತ್ಲು ಪ್ರದೇಶ, ಯಾಕಂದ್ರೆ ತಗ್ಗು ಪ್ರದೇಶ ಗಿಡ ಅಂತ ಸಿಕ್ಕಾಪಟ್ಟೆ ಬೆಳೆದು ಬಿಟ್ಟಿರ್ತಾವೆ. ಘಾಟ್ ಸೆಕ್ಷನ್ ಇರ್ತಾವೆ. ಮತ್ತು ಬರೇ ನೆಕ್ಸ್ಟ್ ಟೈಮ್ ಗೋವಾಕ್ಕೆ ಏನಾರ ಬಂತಂದ್ರೆ ಬರೀ ಕ್ಯಾಶಿನೋ, ಶೇರೆ ಕುಡಿಯೋದು, ಬೀಚ್ ಅವನ್ನೆಲ್ಲ ನೋಡಕ್ಕೆ ಹೋಗ್ಬೇಡ್ರಿ, ರಗ್ಗಡ್ ಇರ್ತಾವೆ ನೋಡ್ರಿ ಒಂದ್ಸರಿ. ಇವು ಹಲಸಿನ ಗಿಡ ನೋಡ್ರಿ, ಹಲಸಿನ ನಮ್ಮ ಸೈಡ್ ಇದು ಎಲ್ಲೋ ಒಂದು ಗಿಡ ಇರ್ತವೆ ಯಾರ ಮನ್ಯಾಗ, ಬಟ್ ಇಲ್ಲಿ ಕಾಮನ್ ನಾರ್ಮಲಾಗಿ ಎಲ್ಲ ಕಡೆ ಹಲಸಿನ ಗಿಡ ಮತ್ತು ಕಾಜು ಗಿಡ ಇರ್ತವೆ. ಹಲಸಿನ ಗಿಡ ನೋಡ್ರಿ ಇಲ್ಲಿ ಕಾಣತ್ತಾವ ನಿಮ್ಗೆ, ಎತ್ತರ ಬೆಳೆದಿರ್ತಾವೆ.
ನಮ್ಮ ಸೈಡ್ ಏನೈತ್ರಿ, ಟಿ ಸಿ ಕಟ್ಸಿದ್ರೆ ಹಂಗೆ ಬಿಟ್ಟು ಹೋಗ್ಬಿಡ್ತಾರೆ. ಅದು ಏನಾಗೈತಿ ಎಂತಾಗೈತಿ ಅಂತ ಕೇರ ಮಾಡೋದಿಲ್ಲ. ಬಟ್ ಇಲ್ಲಿ ಹಂಗಿಲ್ಲ, ಅದಕ್ಕೆ ಸೇಫ್ಟಿಗೆ ಅಂತ ಸುತ್ತಲೂ ಜಾಳ್ಗೆ ಹಾಕ್ಸಿದ್ರು. ಬಟ್ ಅದು ನೋಡಿ ಒಂದು ಲೈಕ್ ಆತು, ಯಾಕಂದ್ರೆ ಎಮರ್ಜೆನ್ಸಿ ಇರಲಿ ಅಂತ ಅವ್ರು ಈ ಥರ ಕಟ್ಸಿದ್ರು. ಬಟ್ ಅದೊಂದು ಪ್ಲಸ್ ಪಾಯಿಂಟ್ ಏನಂತಂದ್ರೆ ಇಲ್ಲಿ ಮನೆಗಳು ಒಟ್ಟು ಪೇಂಟ್ ಹಚ್ಚೋದಿಲ್ಲ ರೀ ಅವ್ರು, ಒಟ್ಟು ಪೇಂಟ್ ಅನ್ನೋದೇ ಇರೋದಿಲ್ಲ ಮನೆಗಳಿಗೆ. ಯಾಕಂದ್ರೆ ಕ ಮನೆ ಕಟ್ಟಿಸ್ಕೇಸಿಂದ ಬೇರೆ ದೇಶಕ್ಕೆ ಹೋಗ್ಬಿಡ್ತಾರೆ ಅಂತ ದುಡಿಯಾಕ. ಸೊ ಅದಕ್ಕಾಗಿ ನಾರ್ಮಲಾಗಿ ಎಂಥ ದೊಡ್ಡ ಮನೆ ನೋಡಿದ್ರು ನಾವು ಪೇಂಟ್ ಹಚ್ಚಿದ್ದು ಇರೋದೇ ಇಲ್ಲ. ನಾರ್ಮಲ್ ಬರೇ ಇದು ಕಪ್ಪಿ ಮಾಸ್ ಬೆಳೆದಿರುತ್ತೆ ಮಳೆ ಆಗಿ ಆಗಿ ಆಗಿ. ಇದು ಕನ್ನಡ ಶಾಲೆ ಅಂತ ನೋಡ್ರಿ, ಇದನ್ನು ಯಾವುದೋ ಒಂದು ದೊಡ್ಡದು ಏನರ ಇದು ನೋಡುವಂಥ ಪ್ಲೇಸ್ ಇರ್ಬೇಕಂತ ನಾ ಮಾಡೀನಿ. ಬಟ್ ಕನ್ನಡ ಶಾಲೆ ಅಂತ ಕನ್ನಡ ಶಾಲೆ ಅಂತ ನಾನು ಇಂಥ ಕನ್ನಡ ಶಾಲೆ ನೋಡಕ್ಕೆ ನಮ್ಗೆ ಎಷ್ಟು ಇಷ್ಟ ಆಗುತ್ತೆ, ಯಾವ ಥರ ಇಟ್ಕೊಂಡಾರ ಕನ್ನಡ ಶಾಲೆನ, ಎಷ್ಟು ಗ್ರೀನ್. ಇಂಥಲ್ಲೇ ಮಕ್ಳು ಕಲಿಯೋದಿಲ್ಲ ಅಂದಿಲ್ಲ ಪಾಪ, ಇಂಥವ್ರಿಗೆ ಸವಲತ್ತು ಇದ್ರೆ ಕಲಿಯೋದಿಲ್ಲ ಹಡ್ಸಿ ಮಕ್ಳು ನಮ್ಮ ಸೈಡ್ ಅಂದ್ರೆ ಕಲಿತಾರೆ. ಇಲ್ಲಿ ನೋಡ್ರಿ, ಇಲ್ಲಿ ಕನ್ನ ಇದು ಏರಿಯಾ ಇದು. ನಾವು ಬೀಚಿಗೆ ಹೊಂಟಿದ್ವಿ, ಕಲಂಗುಟ್ ಬೀಚ್. ಕಲಂಗುಟ್ ಬೀಚಿಗೆ ರೋಡ್ ಹೋಗುವಾಗ ನೋಡ್ರಿ ಇಲ್ಲಿ ಯಾವ ಟೈಪ್ ಕ ಬೀಚಿನ ಈ ರೋಡ್ ಅಂತ ನಾರ್ಮಲಾಗಿ ನೋಡಿ ಬಿಟ್ಟಿರ್ತೀರಿ ಎಲ್ಲರೂ. ಬೀಚಿಗೆ ಏರಿಯಾ ಎಂಟ್ರಿ ಅದೇ ಒಂದು ಸಾಕು ನಾವು, ಇದೇ ಟೈಪ್ ಡ್ರೆಸ್ ಇರ್ತಾವೆ ಏರಿಯಾದಾಗ. ಎಲ್ಲರೂ ನಾರ್ಮಲಾಗಿ ನಮ್ಮ ಸೈಡ್ ಜನನ ಬರೋದಿಲ್ಲ ಜಾಸ್ತಿ, ಸೆವೆಂಟಿ ಪರ್ಸೆಂಟ್ ನಮ್ಮ ಸೈಡ್ ಜನನ ಐತ್ರಿ ಇಲ್ಲಿ ದುಡಿಯಾಕಂತ ಬಂದವರು. ಬಟ್ ಅದ್ರಾಗ ಹೇಳ್ಬೇಕಂದ್ರೆ ಬಿಜಾಪುರ ಸೈಡ್ನವ್ರು ಜಾಸ್ತಿ. ಬಿಜಾಪುರ ಸೈಡ್ನವರು ಈ ಬಂಜಾರ ಸಮುದಾಯರಂತೂ ಹೈಯೆಸ್ಟ್ ಇರ್ತಾರೆ ಗೋವಾದಾಗ, ಅವ್ರು ಅದಾರ ಅರ್ಧಕ್ಕರ್ಧ. ಬೀಚ್ ಇರ್ತಾವಲ್ರಿ ಅವಕ್ಕೂರ್ ಗಲ್ಲಿಗಳು ನೋಡ್ರಿ, ಓಣಿ ಅಂತೀವಲ್ಲ ನಾವು ಓಣಿ. ಯಾಕಂದ್ರೆ ಎಷ್ಟೋ ಜನ ನೋಡಿರೋದಿಲ್ಲ, ಯಾಕಂದ್ರೆ ರಾತ್ರಿ ಶೇರೆ ಕುಡ್ದು ನಿಷೇಧಾಗ ಎಲ್ಲಾರ ಬೀಚ್ ದಂಡೆ ಬಿದ್ದು ಹಂಗೆ ಹೋಗಿರ್ತೀರಿ. ಇಲ್ಲಿ ನೋಡ್ರಿ ಇದು ಈ ಟೈಪು ಇಲ್ಲಿರುವಂಥ ಓಣಿಗಳು ಗದ್ದಲ ಭಾಳ ಹೆವಿ ಗದ್ದಲ, ಪೊಲೀಸರಂತೂ ಕಂಪಲ್ಸರಿ ನಿಂತ ಬಿಟ್ಟಿರ್ತಾರೆ. ಇಲ್ಲಿರುವಂಥ ಮನೆ ಅದ ಅಂದೆಲ್ಲ ನಾನು, ಎಲ್ಲೋ ಒಂದು ಮನೆ ಪೇಂಟ್ ಹಚ್ಚಿರ್ತಾರೆ. ಇಲ್ಲೆಲ್ಲ ಹೋಲ್ಸೇಲ್ ರೇಟ್ ಅಂದ್ರೆ ದೀನೂರು ರೂಪಾಯ್ಗೆ ಒಂದು ಶರ್ಟ್, ದೀನೂರು ರೂಪಾಯ್ಗೆ ಒಂದು ಚಡ್ಡಿ, ಬೀಚಿನ ಡ್ರೆಸ್ ಅಷ್ಟೇ ಇರ್ತಾವೆ ಇಲ್ಲಿ. ಬೀಚಿಗೆ ಸಮುದ್ರದಾಗ ಏನೇನು ಸಂಬಂಧಪಟ್ಟಿರ್ತಾವೆ ಅಷ್ಟೇ ಡ್ರೆಸ್. ಟ್ರಾಫಿಕ್ ಹೆವಿ ಇರುತ್ತೆ ರೀ, ಯಾಕಂದ್ರೆ ಈಗಂತೂ ಬ್ಯಾಸ್ಗೆ ಸಿಕ್ಕಾಪಟ್ಟೆ ಜನ ಬರ್ತಿರ್ತಾರೆ. ಹೆವಿ ಟ್ರಾಫಿಕ್ ಇತ್ತು, ನಾವು ಸಿಕ್ಕಾಕೊಂಡ್ವಿ. ನಾವು ಬಾಗಾ ಬೀಚಿಗೆ ಹೋಗ್ಬೇಕಂತಿದ್ವಿ, ಸೊ ಬಾಯ್ ಮಿಸ್ಟೇಕಾಗಿ ನಾವು ಕಲ್ಲಂಗುಡ್ ಬೀಚಿಗೆ ಹೋದ್ವಿ. ಹಿಂದೆ ಗಾಡಿ ಓಡಿಸ್ಬೇಕಂತ ಫುಲ್ ಟ್ರಾಫಿಕ್ ಆಗಿತ್ತು. ನಾವು ಮೊದ್ಲು ಸಮುದ್ರ ದಂಡೆ ಸಿಕ್ಕಾಪಟ್ಟೆ ಸೆಕೆ, ಎಲ್ಲಿ ನೋಡ್ರಿ ಬೆವತ್ತು ಬಿಟ್ಟಿದ್ದೀವಿ ಒಟ್ಟು ಕೂಡಿ. ಎಲ್ಲ ಎಲ್ಲ ಅಲ್ಟೋ ತೋರಿಸಿ ಅದ ಕಡೆ ಹೋಗಿದ್ದೀವಿ ರೀ. ಮತ್ತು ಟ್ರಾಫಿಕ್ ಇತ್ತು ಸಿಕ್ಕಾಪಟ್ಟೆ ನೋಡಿ ಇಲ್ಲಿ, ಇಲ್ಲೆಲ್ಲ ಟ್ರಾಫಿಕ್ ಇದು ಪಾರ್ಕಿಂಗ್ ಜಾಗ ಇದು ಬೀಚಿಗೆ ಹೋಗೋರಿಗೆ, ಕಲ್ಲಂಗುಡ್ ಬೀಚಿಗೆ ಪಾರ್ಕಿಂಗ್ ಜಾಗ ಇದು. ನಾವು ಇಲ್ಲಿ ಬ್ಯಾಡ ಅಂತ ಹೇಳಿ ಹೊಳಸ್ಕೊಂಡು ಹೊಂಟಿವಿ. ಶೆರೆದ್ ನೋಡಿ ಇಲ್ಲಿ ಓಪನ್ ಶೆರೆ ಅದೇ ಯಾವಾಗಲೂ ಹೇಳಿದೆ ನಾನು, ಗೋವಾ ಅಂದ್ರನ ಕ್ಯಾಶಿನೋ ಗಿಶಿನೋ. ಮತ್ತು ಇವು ಸ್ಕೂಟಿಗಳು ಮಾ ಇದು ರೆಂಟ್ ಅಂತ ನೋಡ್ರಿ. ನಮ್ಮ ಕಡೆ ಹೆಂಗೆ ಬಾಡಿಗೆ ಇದು ಇರುತ್ತೆ ಕಾರ್ ಗಾಡಿ ಐತಿ, ಅದೇ ಥರ ಇಲ್ಲಿ ಸ್ಕೂಟಿ ಬಾಡಿಗೆ ಹೊಡಿದಂತ ಎಷ್ಟು ತಾಸಿಗೆ ಇಷ್ಟು ಚಾರ್ಜ್ ಮಾಡ್ತಾರೆ. ಇದೇ ಟೈಪ್ ಸ್ಕೂಟಿ ಭಾಳ ಹಚ್ಚಿರ್ತಾರೆ ಬ ಬೀಚಿನ ಬಾಜು.
Calangute full beach full rush ಇತ್ತಂತೆ. ನಾವು ಬ್ಯಾಡ ಸರಿ ಅಂತ ಅದಕ್ಕೆ ಹೊಳ್ಳಿ ಬಾಗಾ ಬೀಚಿಗೆ ಬಂದ್ವಿ. ಗಾಡಿ ಅದು ಹೊಳಸ್ಕೊಂಡು ಗಾಡಿ ಪಾರ್ಕಿಂಗ್ ಮಾಡಿ, ಇದು ಪಾರ್ಕಿಂಗ್ ನೋಡ್ರಿ. ಇದು ಸ್ಟಾರ್ಟಿಂಗ್ ಹೋಗುವಾಗ ಒಂದು ಚೀಟಿ ಕೊಡ್ತಾರೆ, ಎಷ್ಟು ಅವರ್ ಏನಂತೇಳಿ. ಮತ್ತು ನಮ್ಮ ಇದ್ರ ಎಷ್ಟು ಗಾಲಿ ಗಾಡಿ ಅಂತ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಪಾರ್ಕಿಂಗ್ ಚಾರ್ಜ್. ನಾವು ರೆಡಿಯಾಗಿ ಹೊಂಟ್ವಿ, ಕಾರ್ ಗಾಡಿ ಸೈಡಿಗೆ ಹಾಕಿ ಪಾರ್ಕಿಂಗ್ ಹಚ್ಚಿ ಬೀಚಿಗೆ ಅಂತ ಹೊಂಟಿವಿ. ಹೋಗಿಂತ ಮುಂಚೆ ಮೊದಲು ಜಳದ ಸಾಯ ಹತ್ತಿದ್ವಿ, ಅದಕ್ಕೆ ಒಂದು ಕಲ್ಲಂಗಡಿ ತಿಂದ್ವಿ. ಇಲ್ಲೆಲ್ಲ ಈ ಟೈಪ್ ನಾರ್ಮಲಾಗಿ ಮಾರ್ತಿರ್ತಾರೆ ಬೀಚಿಗೆ. ನೆಕ್ಸ್ಟ್ ಸರಿ ಬಂದ್ರೆ ಅಂದ್ರೆ ನೀವು ಬೀಚ್ ಯಾರು ಜ ಜನ ಜನ ಕಡಿಮೆ ಇದ್ದಿದ್ದು ಬೀಚಿಗೆ ಹೋಗ್ರಿ. ಈ ಟೈಪ್ ಟಿ ಶರ್ಟ್ ಗಿಶರ್ಟ್ ಅವ್ರು ತೊಗೊಂಡ್ರೆ ನಾ ತೊಗೊಲ್ಲ, ಚಡ್ಡಿ ಒಂದು ತೊಗೊಂಡೆ. ಈ ಥರ ರೆಡಿಯಾಗಿ ಹೊಂಟ್ವಿ ಬೀಚಿನ ಕಡೆ. ಬೀಚ್ ನೋಡಿದೆ, ಯಾಕಂದ್ರೆ ಕಡಿಮೆ ಇತ್ತು ನಾ ಅನ್ಕೊಂಡಿದ್ದೆ ಇನ್ನು ಬಾಗಾ ಬೀಚ್. ಕಲ್ಲಂಗುಟ್ ಬೀಚ್ ಮತ್ತು ಬಾಗಾ ಬೀಚ್ ಎರಡು ಬಾಜು ಬಾಜುನ ಅದಾವ ರೀ. ಮಿನಿಮಮ್ ಎರಡು ಕಿಲೋಮೀಟರ್ಸ್ ಅಷ್ಟೇ ಡಿಫ್ರೆನ್ಸ್ ಆಗ್ಬೋದು. ಆ ಸೈಡ್ ಹೋದ್ರೆ ಬಾಗಾ ಬೀಚ್ ಐತಿ, ಈ ಸ ಇದು ನಾವು ಇದ್ದಿದ್ದು ಈಗ ಬಾಗಾ ಬೀಚ್ ಐತಿ, ಆ ಸೈಡ್ ಹೋದ್ರೆ ಕಲ್ಲಂಗುಟ್ ಬೀಚ್ ಐತಿ. ಇದು ಮಾಪ್ಸಾಲಿಂತ್ರ ಮೇ ಬಿ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಮಾಪ್ಸಾ ಅನ್ನೋದು ಒಂದು ದೊಡ್ಡ ಸಿಟಿ. ಮಾಪ್ಸಾ, ವಾಸ್ಕೋಡಿಗಾಮ ಮತ್ತು ಪೊಂಡಾ ಇವೆಲ್ಲ ಒಂದು ಸ್ವಲ್ಪ ದೊಡ್ಡ ಸಿಟಿ ಗೋವಾದಾಗ ಇರುವಂಥವು. ನಾವು ನೀರಾಗ ಹೊಂಟ್ವಿ ಹಂಗೆ. ನೀರು ಈ ಸೈಡ್ ಬೋಟ್ ಅಡ್ಡಾಡೋ ಜಾಗ ಇದೆ, ಇಲ್ಲಿ ಇದು ಮಾಡತ್ತಿದ್ವಿ, ಹಂಗೆ ಅಡ್ಡಾಡ್ಕೋತ ಹೊಂಟಿವಿ.
ಹತ್ತು ರೂಪಾಯಿ ಒಂದು, ಹತ್ತು ರೂಪಾಯಿ ಒಂದು, ಹತ್ತು ರೂಪಾಯಿ ಒಂದು.
ಏನ್ ಹುಡುಗಿದ ನಿನ್ ಯಾಕೆ ಹಿಂಗ್ ಆಡ್ತಿದೋ, ಲವ್ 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 ಅಂತ ಕಣ್ಣೀರ್ ಹಾಕ್ತಿದೋ, ಏಳೆ ಬೆಳಕಿ ನನ್ನಂತ ಪ್ರಿಯತಿ ಹಾಲಿನ
ಪೂರ್ತಿ ಅರ್ಶನ ಅರ್ಶನ ಆಗ್ಬಿಡತ್ತೆ. ಬೈಲ್ ಒಳಗೆ ಹೋಮಲ್ಲಿ. ಚಸ್ಮಾ ಯಾರಿಗೆ? ಚಸ್ಮಾ ತೊಗೊಂಬ ಇಲ್ಲಿ. ಏ ಚಸ್ಮಾ ಎಲ್ಲೈತಿ? ಸೇ ಚಸ್ಮಾ ಎಲ್ಲೈತಿ? ಇಲ್ಲೇ ಹೋಗ್ ಒಳಗೆ ಹೋಮ.
ಫೋನು ಇಲ್ಲ ಮೆಸೇಜ್ ಇಲ್ಲ ನಿಂದ, ಎಲ್ಲಿರುವೆ ನಿನ್ನ ಬಾರ ಮುಂದೆ ಹೆಂಡ್ತಿ ಇರುವೆ, ಫೋನು ಇಲ್ಲ.
ಜಿಗುರ್ ಬಿಡುವ. ಬಹುಮಾಲೆ.
ಆಲುಮ ಡೋಲುಮ ಶಲ ಕಡಿ ಮಾಲುಮ ಗೆಜ್ಜೆ ಗಲಿ ಗಲಿದಾಗ ಮುಟ್ಟು ಮಾಲುಮ ಟೂಡ್ ಟೂ ಶಿವರಾರಿಗೊಂದು ಕಾಲ ಕಾಲ ಸತ್ಯಕ್ಕೂ.
ಬೀಚ್ನ್ಯಾಗ ಒಂದು ಎರಡು ಮೂರು ತಾಸು ಮಟ್ಟ ಸ್ವಲ್ಪ ಈಶಾಡಿ ಜಳಕ ಅದು ಮಾಡಿ, ಉಪ್ಪು ನೀರು ಭಾಳ ಇದ್ದು ಬಾಗಾ ಬೀಚ್ ಅನ್ನೋದು. ಮತ್ತು ಮಂದಿನೂ ಕಡಿಮೆ ಇದ್ರು. ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಏನೇನೋ ಕಟ್ಟಾಕತ್ ಬಿಟ್ರು. ನಾವು ಕಟ್ಟಾಕಂತ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಗುಂಪು ನಮ್ಮ ಗ್ಯಾಂಗ್ ಒಟ್ಟು ಫುಲ್ ಈಶಾಡಿ ಕೇಸಿಂದ ಫೋಟೋ ಅದು ಹೊಡ್ಕೊಂಡು ಫುಲ್ ಎಂಜಾಯ್ ಮಾಡಿದ್ವಿ ಬಾಗಾ ಬೀಚ್ ಅನ್ನೋದು. ಯಾಕಂದ್ರೆ ಮಂದಿ ಕಡಿಮೆ ಇತ್ತು ಕಲ್ಲಂಗಡಿ. ಇಲ್ಲಿ ಫಾರಿನ್ಸ್ ಬರೋದು ಕಡಿಮೆ ಇಲ್ಲಿ. ಯಾಕಂದ್ರೆ ಇಲ್ಲಿ ಹತ್ತು ಹನ್ನೊಂದು ಬೀಚ್ ಅದಾವ ರೀ ಗೋವಾದಾಗ ಟೋಟಲ್ ಆಗಿ ಒಟ್ಟು. ಒಟ್ಟು ಈ ನಾವು ಎರಡು ಬೀಚ್ ಅಡ್ಡಾಡಿದ್ವಿ ಇವತ್ತು. ಇಲ್ಲಿ ಫಾರಿನ್ಸ್ ಬಿಡೋದು ಕಡಿಮೆ, ನಮ್ಮ ಜನನ ಜಾಸ್ತಿ ಜನ ಇರ್ತಾರೆ. <clears throat> Ready ಹಾಕಿಸಿಂದ ಹೊಂಟ್ವಿ. ಫುಲ್ ಉಪ್ಪು ಉಪ್ಪು ನೀರು ಅಂಗಿ ಅಂತ ಕಳ್ಕೊಂಡು ಹೊಂಟಿದ್ದೆ. ಒಳ್ಳೆ ಯಾಕಂದ್ರೆ ಎಲ್ಲಿ ಅಂಗಿ ಅರ್ಬಿನ ತಂದಿದ್ದಿಲ್ಲ ನಾನು, ಅದೇ ಹೇಳಿದೆ ಅಲ್ಲ, ಚಡ್ಡಿ ಒಂದೇ ತೊಗೊಂಡಿದ್ದೆ ಅಂತೆ, ಶರ್ಟ್ ನನ್ನ ಪ್ಯಾಂಟ್ ಕಳ್ಕಿಸಿಂದ ಹೊಂಟ್ವಿ. ಇಲ್ಲಿ ಮನೆ ಒಂದೊಂದು ಬಾ ಬೀಚಿನ ಸೈಡ್ ಮನೆ ಅದಾವ್ರಿ, ಮಸ್ತ್ ಅದಾವ ಇಲ್ಲಿ ಎಲ್ಲ ಕಡೆ. ಬ್ರಿಡ್ಜಿನ ಟೈಪ್ ಸೇತುವೆನೂ ರಗ್ಗಡ್ ಅದಾವ ಇಲ್ಲಿ. ಯಾಕಂದ್ರೆ ಅದ್ರಾಗ ಸಣ್ಣ ಬೋಟಿಂಗ್ ನಡೆಸ್ತಾರ. ಅದ ಸೇತುವೆ ಟೈಪ್ ಮಾಡಿರ್ತಾರಲ್ಲ, ಕೆಳಗೆ ನೀರು ಹರಿತಿರ್ತ, ಅದ್ರಾಗ ಬೋಟಿಂಗ್ ಅದು ಮಾಡಿಸ್ತಾರ.
ಇಲ್ಲಿ ಹಿಂದ್ಕನ ಆತಲ್ಲಿ ಇದಾವ ನೋಡ್ರಿ ಕಾಜು ಗಿಡ. ಅವು ಕಾಜು ಶೇರೆ ಅಂತ ಇರುತ್ತೆ ಗೋವಾದಾಗ ಫೇಮಸ್ ಅದು, ಎಲ್ಲರೂ ಕುಡಿತಾರೆ ನಾರ್ಮಲ್ ಆಗಿ. ಕಾಜು ಅಂತ ಅಷ್ಟೊಂದು ಏನಿದೆ ಅನ್ಸಲ್ಲ ಅನ್ಸುತ್ತೆ, ನಾರ್ಮಲಾಗಿ ಕುಡಿತಾರೆ. ಕಾಜು ಗಿಡ ಇದಾವೆ ನೋಡ್ರಿ ಇಲ್ಲಿ ಕಣ ಇದೆ. ನಾರ್ಮಲಾಗಿ ಕಾಜು ಗಿಡ ಎಲ್ಲ ಕಡೆ ಕಾಜು ಗಿಡ ಇರ್ತಾವೆ. ಕಾಜು ಗಿಡ ಮತ್ತು ಹಳಸ್ಲಲ್ಲ ಕಾಜು ಗಿಡ ಹೆಂಗಿರುತ್ತೆ ಅಂದ್ರೆ ನೋಡ್ಕೋರಿ ಕರೆಕ್ಟಾಗಿ. ಅಲ್ಲೈತೆ ನೋಡ್ರಿ, ಇಲ್ಲಿ ಅದ ನೋಡಿ ಇಲ್ಲಿ ಕಾಜು, ಇವ ಕಾಜು ಗಿಡ. ಇವನ್ನ ಕಾಯಿ ಇದನ್ನ ಮಾಡಿ ಬಿಸಿನೀರಾಗ ಅದು ಹಾಕಿ ಶೇರೆ ಟೈಪ್ ರೆಡಿ ಮಾಡ್ತಾರೆ ಕಾಜು ಕಾಯಿ ಅನ್ನೋದು. ಇಲ್ಲಿ ಕೆಳಗೆ ಬಿದ್ದಿರ್ತಾವೆ, ತಡಿ ಇಲ್ಲಿ ನೋಡಿ ಕೆಳಗೆ ನೋಡೋಣ ಕಾಜು ಕಾಯಿ ಹೆಂಗಿರ್ತಾವ ಅಂತ. ಇಲ್ಲಿ ಕೆಳಗೆ ಬಿದ್ದಿರ್ತಾವ ನೋಡಿ, ಇಲ್ಲೇ ಹೊಡೆದಾವು, ಇಲ್ಲಿ ಬಿದ್ದೈತೆ ನೋಡಿ. ಇದೇ ಕಾಜು ಕಾಯಿ ಹರಿತಾರೆ, ಇವನ್ನ ತಿನ್ನೋದು ಕಾಜು ಕಾಯಿನ. ಇದೇ ಕಾಜು. ಇಲ್ಲೆಲ್ಲ ಒಟ್ಟು ಗಿಡ ಅವು ಅದಾವ ಕಾಜು ಗಿಡ.
ಈ ಥರ ಬಂದು ಕಾಜುಕಾಯಿ ಆರಿಸ್ಕೋತಾರೆ. ಅವು ಬಿದ್ದಿರ್ತಾವಲ್ಲ, ಅವ್ನ ಒಟ್ಟು ತೊಗೊಂದಿಲ್ಲ. ಹೊಲಸು ಶರ್ಟ್ ಇಷ್ಟೇ ಯಾಕಿರ್ತಪ್ಪ ಅಂತಂದ್ರೆ ಅದು ಗೊಬ್ಬರ ಆಗುತ್ತಂತ ಹಂಗೆ ಬಿಟ್ಟಿರ್ತಾರೆ. ಕಾಜುಕಾಯಿ ಬಿದ್ದಿರ್ತಾವೆ, ಅದ್ರ ಮಾಲಕರು ಬಂದು ಈ ಥರ ಕಾಜುಕಾಯಿ ಆರಿಸ್ಕೊಂಡು ಹೋಗ್ತಾರೆ.
ಸೊ ಅದೇ ಥರ ನಾನು ಹೇಳೋದು, ಮನ್ಯಾಗ ಕುಂತು ಕುಂತು ಸುಮ್ಮ ಬೋರ್ ಆಗೋ ಬದ್ಲು ವರ್ಷದಾಗ ಒಂದು ಸಲ ಟ್ರಿಪ್ ಹೋಗ್ರಿ. ಗೋವಾಕಂತರೂ ಜೀವನ್ದಾಗ ಒಂದು ಸಲ ಬಂದು ಹೋಗ್ರಿ. ಇದು ಎಷ್ಟು ಜನಗಳ ಆಸೆ ಇರುತ್ತೆ ಗೋವಾಕ್ಕೆ ಬರ್ಬೇಕು ಅನ್ನೋದು. ಬಟ್ ಬಂದ ಕೂಡಲೇ ಬರೀ ಬೀಚ ಸೆರೆ ಕುಡಿದು ಕ್ಯಾಶಿನೋ ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಗೋವಾದಾಗ ರಗಡ್ ಪ್ಲೇಸಸ್ ಅದಾವೆ, ಫಾಲ್ಸ್ ಅದಾವು, ಮತ್ತು ಇನ್ನೂ ಹಂಗೆ ಅನೇಕ ಅಂತ ಬೆಟ್ಟ ಗುಡ್ಡಗಳು, ಅನೇಕ ಟ್ರೆಕ್ಕಿಂಗ್ ಜಾಗ ಅದಾವೆ. ಬಂದು ಎಂಜಾಯ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
तो जीवन में जो नहीं हो रहा है ना, निराश मत होना, कुछ अच्छे की तैयारी है।